ಅದೇ ಒಳ್ಳೆಯದಲ್ವ? ಇದು ಜ್ಞಾನಿಗಳ ಮಾತು ಅಂತ ಹೇಳ್ತಾ ಇದ್ದಾನೆ. ಇದೆಲ್ಲ ಧರ್ಮರಾಜನಿಗೆ ಹೇಳಿ, ಅದಕ್ಕಾಗಿ ನೀನೇನು ತಲೆಬಿಸಿ ಮಾಡ್ಕೊಳ್ಬೇಡ, ಅಯ್ಯೋ ನನ್ನ ಹತ್ರ ಇಲ್ವಲ್ಲ ಅಂತ ದುಃಖ ಪಡಬೇಡ ಅಂತ ಹೇಳಿದಾಗ ಧರ್ಮರಾಜ ಹೇಳ್ತಾನೆ, ಇಲ್ಲ ನೋಡಿ, ನನಗೆ ದುಡ್ಡಿಲ್ಲ ಅಂತ ನಾನು ಅದ್ರ ಬಗ್ಗೆ ಬಹಳ ಏನೋ ಸ್ನೇಹದಿಂದ ಹೇಳ್ತಾ ಇರೋದಲ್ಲ. ಮತ್ತೇನೆಂದರೆ ಸಂವಿಭಾಗೋ ಹಿ ಭೂತಾನಾಂ ಸರ್ವೇಷಾಮೇವ ಶಸ್ಯತೆ. ಯಾವತ್ತೂ ಧರ್ಮರಾಜನ ಮಾತು, ನಮಗೆ ದೇವರು ಏನು ಕೊಟ್ಟರು ಕೂಡ ಹಂಚಿ ತಿನ್ನಬೇಕು, ಅದನ್ನು ನಾನೊಬ್ಬನೇ ಅನುಭವಿಸಬಾರದು, ಇದು ನಾನು ತಿಳ್ಕೊಂಡಿರೋದು. ನೋಡಿ, ನಿಜವಾಗ್ಲೂ ಒಳ್ಳೆ ಮಾತಿದು. ಏನು ಸಿಕ್ಕಿದ್ರೂ ಕೂಡ ಹಂಚಿ ತಿನ್ನಬೇಕಂತೆ, ಇದು ನಮ್ಮ ಧರ್ಮ ಹೇಳ್ತಾ ಇರೋದು. ನೀನೊಬ್ಬನೇ ತಿನ್ನಬೇಡ, ಯಾಕಂದರೆ ಅದಕ್ಕೆ ಬೇರೆಯವರು ಹಕ್ಕುದಾರರಿದ್ದಾರೆ. ಒಂದು ಅಗಳು ಅನ್ನ ತಿಂತೇವೆ ಅಂತ ಹೇಳಿದ್ರೆ ಅದಕ್ಕೆ ಬೇರೆಯವರ ಹಕ್ಕುದಾರರಿದ್ದಾರೆ. ಯಾಕಂತ ಹೇಳಿದರೆ ಆ ಅನ್ನದಗಳು ಹೇಗೆ ಬಂತು, ಸುಮ್ಮನೆ ಬಂತ? ಎಷ್ಟು ಜನ ಅದರ ಬಗ್ಗೆ ಕಷ್ಟಪಟ್ಟಿದ್ದಾರೆ. ಬರೀ ರೈತ ಮಾತ್ರ ಅಲ್ಲ, ರೈತ ವ್ಯಾಪಾರಿ ತಂದವರು ಮಾತ್ರ ಅಲ್ಲ, ಮತ್ತು ಅದು ಒಂದು ಬೆಳಿಬೇಕು ಅಂತ ಹೇಳಿದರೆ ನೀರು ಬೇಕು, ಬಿಸಿಲು ಬೇಕು, ಮಳೆ ಬೇಕು, ಗಾಳಿ ಎಲ್ಲ ಬೇಡವಾ? ಅದೆಲ್ಲವೂ ಕೂಡ ಸಹಾಯ ಮಾಡಿಲ್ವಾ ಒಂದು ಅನ್ನವನ್ನು ನಾವು ತಿಂತೇವೆ ಅಂತ ಹೇಳಿದರೆ? ಅದಕ್ಕಾಗಿ ಯಾವತ್ತೂ ಕೂಡ ನಾವು ಏನು ಪಡೆದಿದ್ದೇವೆ ಅದನ್ನು ಹಂಚಿ ತಿನ್ನಬೇಕು. ಅದು ನಾನು ಬಯಸ್ತಾ ಇರೋದು. ಅದು ನನ್ನ ಕೈಲಿ ಆಗ್ತಾ ಇಲ್ವಲ್ಲ ಅಂತ ನಾನು ದುಃಖ ಪಡ್ತಾ ಇದ್ದೇನೆ. ಯಾಕಂದರೆ ಮನೆಗೆ ಯಾರಾದರೂ ಅತಿಥಿಗಳು ಬಂದರೆ ಅತಿಥಿ ಸತ್ಕಾರ ಅಂತ ಹೇಳ್ತೇವೆ. ಏನು ಅತಿಥಿ ಸತ್ಕಾರ ಅಂತ ಹೇಳಿದರೆ ಇವತ್ತು ನಮಗೆ ಗೊತ್ತೇ ಇಲ್ಲ. ಅದು ಅತಿಥಿ ಸತ್ಕಾರ ಅಂದ್ರೇ ಗೊತ್ತಿಲ್ಲ. ಎಲ್ಲಿವರೆಗೆ ಅಂದರೆ ಮನೆಗೆ ಯಾರಾದರೂ ಬರುವುದೇ ಇಲ್ಲ, ಇವತ್ತಿನ ಮನೆಗಳಿಗೆ ಅತಿಥಿಗಳು ಬರುವುದೇ ಇಲ್ಲ. ಬರ್ತಾರೆ ಅಂತ ಹೇಳಿದ್ರೇ ತಲೆ ಬಿಸಿ ಶುರುವಾಗುತ್ತೆ ನಮಗೆ. ಹೌದಾ, ಬರ್ತಾರಾ? ಅವರಿಗೆ ಅಲ್ಲಿ ಲಾಡ್ಜಲ್ಲಿ ಉಳ್ಕೊಳ್ಳಿಕ್ಕಾಗೋಲ್ವಾ, ಇಲ್ಲಿಗೆ ಬರಬೇಕಾ? ನೋಡಿ, ಈ ರೀತಿ. ಇನ್ನು ಬಂದರು ಅಂತ ತಿಳ್ಕೊಳ್ಳಿ, ಬಂದರು ಅಂತ ಹೇಳಿದ್ರೆ ಒಳಗೆ ಬನ್ನಿ ಅಂತ ಹೇಳಲಿಕ್ಕೂ ಕಷ್ಟ ಎಷ್ಟೋ ಮನೆಗಳಲ್ಲಿ. ಹಾಂ ಬನ್ನಿ, ಹಾಂ ಬನ್ನಿ ಅಂತ ಹೇಳಬೇಕಾದ್ರೆ ಯಾಕಪ್ಪ ಬಂದರು ಅಂತ ಕಾಣಬೇಕು. ಆದರೆ ನಿಜವಾಗಲೂ ಕೂಡ ಇದು ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲ, ನಮ್ಮ ವೈದಿಕ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಹೇಗೆ ಅಂತ ಹೇಳ್ತದೆ. ಧರ್ಮರಾಜ ಹೇಳ್ತಾನೆ, ತೃಣಾನಿ, ಯಾರೇ ಮನೆಗೆ ಬಂದರೂ ಕೂಡ ಮೊದಲು ಕೂತ್ಕೊಳ್ಳಿಕ್ಕೆ ಏನಾದರೂ ಕೊಡಿ ಅವರಿಗೆ, ಬನ್ನಿ ಅಂತ ಹೇಳಿ ಕೂತ್ಕೊಳ್ಳಿಕ್ಕೆ ಒಂದು ಮಣೆಯ ಅಥವಾ ಒಂದು ಚಾಪೆನ ಏನಾದರೂ ಕೊಡಿ. ತೃಣಾನಿ ಭೂಮಿ, ಒಂದು ಕೂತ್ಕೊಳ್ಳಿಕ್ಕೆ ಜಾಗ ಕೊಡಿ. ಯಾಕಂದರೆ ಬರೀ ಚಾಪೆ ಕೊಟ್ಟು ನೀವು ಅಲೀಲಿ ಅಂತ ಹೇಳಿದ್ರೆ ಆಗೋಲ್ಲಲ್ಲ. ಚಾಪೆ ಕೊಡಬೇಕು ಅಂದರೆ ಒಂದು ಕೂತ್ಕೊಳ್ಳಿಕ್ಕೆ ಚಾಪೆ ಕೊಡಬೇಕು, ಕೂತ್ಕೊಳ್ಳಿಕ್ಕೆ ಒಂದು ಜಾಗ ಕೊಡಬೇಕು ಅವರಿಗೆ. ಕೂತ್ಕೊಳ್ಳಿ ಬಂದವರಿಗೆ, ಯಾಕಂದರೆ ಸುಸ್ತಾಗಿರುತ್ತೆ, ಕೂತ್ಕೊಳ್ಳಿ ಇಂದ. ನಂತರ ವಾಕ್ ಉದಕಂ, ಕೂತ್ಕೊಳ್ಳಿ, ಇನ್ನು ಕುಡಿಲಿಕ್ಕೆ, ಕುಡಿಯಲಿಕ್ಕೆ ಏನಾದರೂ ಕೊಡೋದು. ಅದಕ್ಕೋಸ್ಕರ ಹಿಂದೆ ಯಾವ ರೀತಿ ಅಂದರೆ ಮನೆಗೆ ಯಾರು ಬಂದರೂ ಮೊದಲು ನೀರು ತಂದಿಡೋದು, ಸ್ವಲ್ಪ ಬೆಲ್ಲ ನೀರು ಇವುಗಳನ್ನು ತಂದಿಡೋದು ಮೊದಲದು, ಮೊದಲ ಉಪಚಾರವೇ ಅದು, ಆಮೇಲೆ ಉಳಿದದ್ದು. ಇದು ನಿಜವಾಗಲೂ ಮಾಡಬೇಕಾದದ್ದು. ನಮಗೇನು ಅಂತ ಹೇಳಿದರೆ ಬಂದು ಕೂತು ಅರ್ಧ ಗಂಟೆ ಆದಮೇಲೆ ಏನು ತಗೊಳ್ತೀರಿ ನಾವು ಕೇಳೋದು ಅವ್ರ ಹತ್ರ, ಏನು ತಗೊಳ್ತೀರಿ ಅಂತ ಹೇಳಿದ್ರೆ ನೀವು ಬೇಡ ಅಂತ ಹೇಳಿದ್ರೆ ಒಳ್ಳೆಯದು, ಬೇಕು ಅಂತ ಹೇಳಿದ್ರೆ ನೋಡಬೇಕು. ಆದರೆ ನೋಡಿ, ಹಿಂದೆ ಏನು ತಗೊಳ್ತೀರಿ ಅಂತ ಕೇಳುವ ಪ್ರಶ್ನೆಯೇ ಇಲ್ಲ. ಅವರ ಮನೆಗೆ ಬಂದರೆ ಆ ಮನೆಗೆ ಬಂದ ಕೂಡಲೇ ಬನ್ನಿ ಕೂತ್ಕೊಳ್ಳಿಂದನೇ ಹೇಳೋದು. ಅವರಿಗೆ ಬನ್ನಿ ಕೂತ್ಕೊಳ್ಳಿಂದ ಒಂದು ಕುರ್ಚಿಯನ್ನು ಆಸನವನ್ನು ತೋರಿಸೋದು, ಆಮೇಲೆ ನೀರು ತಂದಿಡೋದು ಅವರ ಎದುರಿಗೆ.
ಆಮೇಲೆ ನೀರು ಕುಡಿದ ಮೇಲೆ ಒಳ್ಳೆ ಮಾತು. ಚತುರ್ಥಿ ನಾಲ್ಕನೇದೇನೆಂದರೆ ಒಳ್ಳೆ ಮಾತಾಡಬೇಕಂತೆ. ಬಂದವರು ಇನ್ನೇನು ನಮ್ಮ ಹತ್ರ ಬಯಸಲ್ಲ, ಚೆನ್ನಾಗಿ ಮಾತಾಡ್ಬೇಕು ಮನೆಗೆ ಬಂದವರಿಗೆ, ಅಷ್ಟೇ ಬಯಸುವಂಥದ್ದು. ಅದಕ್ಕೆ ಎಷ್ಟೋ ಜನ ಹೇಳೋದುಂಟು, ಅಯ್ಯೋ ನಿಮ್ಮ ಮಾತಿಂದಲೇ ಹೊಟ್ಟೆ ತುಂಬಿಡ್ತು ಅಂತ. ನೋಡಿ, ಅದು ಬಯಸುವುದು. ಅದಕ್ಕೇನು ದಾರಿದ್ರ್ಯ ಮಾತಾಡಲಿಕ್ಕೆ? ಸತಾಮೇ ತಾನಿಗೇಹೇಶು, ನಿಜವಾಗ್ಲೂ ಸಜ್ಜನರ ಮನೆಗೆ ಹೋದರೆ ಈ ನಾಲ್ಕಕ್ಕೆ ಯಾವತ್ತೂ ಕೊರತೆ ಇರೋಲ್ಲ ಅಂತೇಳಿ. ಸಜ್ಜನರ ಮನೆಯ ಲಕ್ಷಣ ಅದು ಯಾವತ್ತೂ ಕೂಡ. ದೇಯಮಾರ್ತಸ್ಯ ಶಯನಂ, ಇನ್ನೂ ಪಾಪ ತುಂಬ ಸುಸ್ತಾಗಿದ್ದಾರೆ ಅಂತ ತಿಳ್ಕೊಳ್ಳಿ, ಮನೆಗೆ ಬಂದಿದ್ದಾರೆ, ತುಂಬ ದೂರದಿಂದ ಬಂದಿದ್ದಾರೆ, ಸುಸ್ತಾಗಿದ್ದಾರೆ, ಅವ್ರಿಗೆ ಮಲ್ಕೊಳ್ಳಿಕ್ಕೆ ಸ್ವಲ್ಪ ಹಾಸಿಗೆ ಕೊಡಿ, ಮಲ್ಕೊಳ್ಳಿ ಅವರು ತುಂಬ ಸುಸ್ತಾಗಿದ್ದವರಿದ್ದರೆ. ಅಷ್ಟು ಮಾತ್ರ ಅಲ್ಲ, ಸತಿ ಶ್ರಾಂತಸ್ಯ ಭೋಜನಂ ಚಾಸನಂ, ಇನ್ನೂ ತುಂಬ ಸುಸ್ತಾಗಿದ್ದಾರೆ ಕೂತ್ಕೊಳ್ಳಿಕ್ಕೆ ಆಸನವನ್ನು ಕೊಡಿ ಅವರಿಗೆ, ಕುಡಿಲಿಕ್ಕೆ ಕೊಡಿ ಅವರಿಗೆ. ಚಕ್ಷುರ್ದದ್ಯಾನ್ ಮನೋ ದದ್ಯಾತ್, ಎಲ್ಲಿವರೆಗೆ ಅಂದರೆ ತುಂಬ ಚಂದವಾದ ಮಾತು. ಮನೆಗೆ ಯಾರು ಬರ್ತಾರೆ ಅವರನ್ನೊಂದು ಕಣ್ಣು ಬಿಟ್ಟು ನೋಡಿ, ಎಷ್ಟು ಸುಂದರವಾದ ಮಾತು ಅಂತ ಹೇಳಿದರೆ ಇವತ್ತಿದೂ ಕೂಡ ಇರಲ್ಲ ನೋಡಿ. ಕೆಲವು ಮನೆಗಳಿಗೆ ಹೋದರೆ ಮನೆಯಲ್ಲಿ ಯಾರೋ ಒಬ್ಬರು ಮಾತಾಡಿಸ್ಬೇಕಲ್ಲ ಅಂತ ಬರ್ತಾರೆ ಹೊರತು ನಾಲ್ಕು ಕೋಣೆಯಲ್ಲಿ 8 ಜನ ಇರ್ತಾರೆ, ಒಬ್ಬರೂ ಕೋಣೆಯಿಂದ ಹೊರಗೆ ಬರಲ್ಲ ನೋಡಿ. ಯಾರು ಬಂದಿದ್ದಾರೆ ಒಂದು ಮಾತಾಡೋ ನಮ್ಮನ್ನ ಇಲ್ಲವೇ ಇಲ್ಲ. ಕಡೆಗೆ ಏನಂದರೆ ಯಾರೊಬ್ಬ ಯಜಮಾನ ಅಂತಿರುವವನು ಏನು ಮನೆಗೊಂದು ಬಂದುಬಿಟ್ಟಿದ್ದಾರಲ್ಲ ಅಂತ ಹೇಳಿ ಅವನೊಬ್ಬ ಮಾತಾಡಿ ಕಳಿಸ್ಕೊಡ್ತಾರಷ್ಟೇ. ಅಂದರೆ ಏನಿದೆಲ್ಲ ನಮ್ಮ ಸಂಸ್ಕೃತಿಗಳೇ ಅಲ್ಲ ಇದು, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲ. ಮನೆಗೆ ಯಾರು ಬಂದರೂ ಕೂಡ ಮನೆಯಲ್ಲಿರುವವರೆಲ್ಲ ಒಂದು ಚೆನ್ನಾಗಿ ಮಾತಾಡಿಸಿದರೆ ಅದಕ್ಕಿಂತ ಖುಷಿ ಏನಿದೆ. ಕಡೆಗೆ ಕೇಳಬೇಕು ಇವ್ರ ಹತ್ರ, ಎಲ್ಲಿ ನಿಮ್ಮ ಮಗ ಎಲ್ಲಿ ಕಾಣಿಸ್ತಾ ಇಲ್ವಲ್ಲ, ಬಾಯಿ ಬಿಟ್ಟು ಕೇಳಿದರೆ ಓ ಇಲ್ಲ ಅವ್ನು ರೂಮಲ್ಲಿ ಏನೋ ಮಾಡ್ತಾ ಇದ್ದಾನೆ <laughs> ನೋಡಿ ರೀತಿ, ರೂಮಿಂದ ಹೊರಗೆ ಬರಲ್ಲ ಅವನು, ಮಾತಾಡ್ಲಿಕ್ಕೆ ಬರಲ್ಲ ಅವನು. ಎಲ್ಲಿ ನಿಮ್ಮ ಮಗಳೇ ಇಲ್ಲಿ ಕಾಣಲ್ವಲ್ಲ, ಅಯ್ಯೋ ಅವಳು ಕಂಪ್ಯೂಟರ್ ಮುಂದೆ ಏನೋ ಮಾಡ್ತಾ ಇದ್ದಾಳೆ, ಇವನು ಮೊಬೈಲಲ್ಲಿ ಏನೋ ಮಾಡ್ತಾ ಇದ್ದಾನೆ, ಕಂಪ್ಯೂಟರ್ ಇದೆ, ಇವ್ರ ಪ್ರಪಂಚ ಇದೆ. ಮನೆಗೆ ಯಾರು ಬಂದಿದ್ದಾರೆ ಅವ್ರ ಹತ್ರ ಒಂದು ಮಾತಾಡಿಸ್ಬೇಕು, ಇಲ್ಲವೇ ಇಲ್ಲ. ಅದಕ್ಕೆ ಕೇಳ್ತಾರೆ, ಒಂದು ನೋಡಿಯಪ್ಪ, ಮನೆಗೆ ಬಂದವರನ್ನು ನೋಡಿ, ಯಾರು ಬಂದಿದ್ದಾರೆ ಏನು ಕತೆ ಅಂತ ನೋಡಿ ಮಾತಾಡಿಸಿ, ಅದು ಬೇಕಾದದ್ದು. ಚಕ್ಷುರ್ದದ್ಯಾತ್ ಮನೋದದ್ಯಾತ್, ಮನಸ್ಸನ್ನು ಕೊಡಿ ಮನೆಗೆ ಬಂದವರಿಗೆ. ಅಂದರೆ ಮನಸ್ಸನ್ನಿಂದ ಒಳ್ಳೆ ಮಾತಾಡಿ, ಖುಷಿ ಪಡಿ. ಮನೆಗೆ ಬಂದಿದ್ದಾರಲ್ಲ ಅಂತ ಖುಷಿ ಪಡಬೇಕು, ಮನೆಗೆ ಬಂದಿದ್ದಾರೆ ಅಂತ ದುಃಖ ಪಡೋದಲ್ಲ. ಅದು ಬಿಟ್ಟು ಅಂದರೆ ಮಾಡೋದು ಕೆಲವರು ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂದರೆ ಬರೀ ನಾಟಕೀಯವಾಗಿ ಮಾಡೋದು, ಮನಸ್ಸಿನಲ್ಲಿ ಏನೂ ಇರೋಲ್ಲ ಅವರಿಗೆ. ಅದಕ್ಕೆ ಎಷ್ಟರ ಮಟ್ಟಿಗೆ ಅಂದರೆ ಕೆಲವು ಮನೆಯಲ್ಲಿ ಈ ರೀತಿಯೂ ನಾನು ಕಂಡದ್ದುಂಟು. ನೀವು ಬಂದ ಕೂಡಲೇ ನಿಮಗೆ ಏನೋ ಒಂದು ತಿಂಡಿ ತಂದಿಡ್ತಾರೆ, ತಿನ್ನಿ ಅಂತ ಹೇಳಲ್ಲ. ಇದು ವಿಚಿತ್ರ ಏನು ಅಂತ ಹೇಳಿದ್ರೆ, ತಂದಿಡ್ತಾರೆ ತಿನ್ನಿ ಅಂತ ಹೇಳಲ್ಲ, ಯಾಕಂದರೆ ಇಡ್ಲಿಕ್ಕೆ ಇಟ್ಟಿದ್ದೇವೆ ಅಲ್ಲಿ ಬಿಟ್ಟು ಹೋದ್ರೂ ಒಳ್ಳೇದು ಅಂತ. ಆದರೆ ಒಂದೇನಂದರೆ ಬಂದವ್ರಿಗೆ ಸಂಕೋಚ, ತಗೊಳ್ಬೇಕೋ ಬಿಡಬೇಕು ಅಂತ ತಂದಿಟ್ಟಿದ್ದಾರೆ, ತಿನ್ನಬೇಕು ಬಿಡಬೇಕು. ಯಾಕಂದರೆ ತಿನ್ನಿ ಅಂತ ಹೇಳಲ್ಲ, ಕಡೆವರೆಗೂ ಹೇಳಲ್ಲ ನೋಡಿ, ಕಡೆವರೆಗೂ ತಿನ್ನಿ ಅಂತ ಹೇಳಲ್ಲ, ಆದರೆ ತಂದಿಡ್ತಾರೆ ಅಷ್ಟೆ. ಇವೆಲ್ಲ ಏನು ಅಂದರೆ ಅದರ ಮನಸ್ಸಿಲ್ಲದ ಆತಿಥ್ಯ. ಅದಕ್ಕೆ ಹೇಳ್ತಾರಲ್ವ, ಆದರವಿಲ್ಲದ ಅಮೃತ ಅನ್ನಬೇಕೆ ಅಂತ.
ಆ ರೀತಿ ಇನ್ನು ಕೆಲವರು ಏನಂದರೆ ಈ ರೀತಿಯೆಲ್ಲ ಆಗೋದುಂಟು. ನಿಮಗೆ ಖಂಡಿತ ನಾಳೆ ನಮ್ಮನೆ ಫಂಕ್ಷನ್ನು ಖಂಡಿತ ನೀವು ಬರಲೇಬೇಕು, ಮಿಸ್ ಮಾಡಬಾರ್ದು, ಬರಲೇಬೇಕು, 10 ಸಲ ಹೇಳೋಗ್ತಾರೆ. ಅಯ್ಯೋ ಎಷ್ಟು ಒತ್ತಾಯ ಮಾಡಿದ್ದಾರೆ ಅಂತ ಅಲ್ಲಿ ಹೋದರೆ ಆ ಫಂಕ್ಷನಲ್ಲಿ ಮಾತಾಡೋದೇ ಇಲ್ಲ. ನೋಡಿ, ಆಶ್ಚರ್ಯ ಏನಂದರೆ ಅವು ಇವರೇ ನಮ್ಮ ಮನೆಗೆ ಬಂದು ನಮಗೆ ಹೇಳಿಕೆ ಕೊಟ್ಟು ಅಂತಂದು ನಮಗೆ ಕಾಣಬೇಕು. ಆ ರೀತಿ ಅಲ್ಲಿ ನಿಮಗೆ ಕಾಣೋದೇ ಇಲ್ಲ. ಏನು ಭಾರಿ ಗತ್ತು, ನಿಮ್ಮ ಮುಂದೆನೇ 10 ಸಲ ಹೋಗ್ತಾ ಇರ್ತಾರೆ, ಆದರೆ ನಿಮ್ಮ ಪರಿಚಯವೇ ಆಗೋಲ್ಲ ಅವರಿಗೆ, ನೋಡೋದೇ ಇಲ್ಲ ಅವರು. ಯಾಕಂದರೆ ಭಾರಿ ದೊಡ್ಡ ಮನುಷ್ಯರು. ಅಲ್ಲಿ ಯಾಕೆ ನೀವು ಕರಿತೀರಿ ಅಂಥವ್ರು, ಯಾಕೆ ಕರಿತೀರಿ? ಮಾತಾಡ್ಲಿಕ್ಕೆ ಆಗದೇ ಇದ್ದವ್ರು. ಯಾಕಂದರೆ ನಿಮ್ಮ ಮನೆ ಫಂಕ್ಷನಿಗೆ ಬಂದದ್ದು, ನಿಮ್ಮ ಮನೆ ಫಂಕ್ಷನಿಗೆ ಬಂದಾಗಲೂ ಕೂಡ ಒಂದು ಕಣ್ಣು ನೋಡಲಿಲ್ಲ, ಒಂದು ಮಾತು ಮನಸ್ಸು ಬಿಚ್ಚಿ ಇನ್ನೇನು ಬಂದವರೇನು ಕೇಳೋಲ್ಲ, ಒಂದು ಮನಸ್ಸು ತುಂಬ ಹಾರೈಸಿ ಬಂದದ್ದು ತುಂಬ ಖುಷಿ ಆಯಿತು ಇಷ್ಟು ಹೇಳ್ರಿ, ಬಾಯಿ ಬಿಟ್ಟು ಹೇಳಿ, ಕಣ್ಣು ತುಂಬ ನೋಡಿ. ಕೆಲವರು ಏನಾದರೂ ನೋಡೋದು ಸಮೇತ ಇಲ್ಲ, ಅಷ್ಟು ಗತ್ತು, ನೋಡುವುದೇ ಇಲ್ಲ. ಇನ್ನು ಕೆಲವರು ನೋಡಿದರೂ ಕೂಡ ನಗುವುದು, ಅದು ನೋಡಿ ವ್ಯಕ್ತಿಯನ್ನು ನೋಡಿ ಎಷ್ಟು ಬಾಯಿ ತೆರಿಬೇಕೋ ಅಷ್ಟು ತೆರೆಯೋದು ಅಂತ ಹೇಳಿದ್ರೆ ವ್ಯಕ್ತಿಯನ್ನು ನೋಡಿ ನಗು, ಇಂಥವರು ಕೂಡ ಇರ್ತಾರೆ. ಏನೇನು ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂದರೆ ಬಾಯಿ ಸ್ವಲ್ಪ ಅಗಲ ಆಗತ್ತೆ, ಹಲ್ಲು ಹೆಚ್ಚು ಕಾಣಿಸ್ತದೆ, ಇಲ್ದಿದ್ರೆ ಅದು ಕಾಣಲ್ಲ. ಏನಿದೆಲ್ಲ ಅಂತ ಹೇಳಿದರೆ ಇವೆಲ್ಲ ನಮ್ಮ ಸಂಸ್ಕೃತಿಗಳಲ್ಲ. ಇದರ ಹಿಂದೆ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಮನಸ್ಸು ಚೆನ್ನಾಗಿಲ್ಲ, ಮನಃಪೂರ್ವಕವಾದ ಸತ್ಕಾರ ಇಲ್ಲ. ಹಿಂದೆ ನೀವು ಹಳ್ಳಿಗಳಲ್ಲಿ ನೋಡ್ಬೋದಿತ್ತು, ಇವತ್ತು ಹಳ್ಳಿಗಳಲ್ಲಿದೆ. ಏನು ಹೋದರೆ ಏನು ಸಂಭ್ರಮ, ಏನು ಖುಷಿ ಅವರಿಗೆ. ಏನು ಅಂದರೆ ಮನೆಯಲ್ಲಿ ಏನೇನೇನಿದೆಯೋ ಎಲ್ಲ ಕಟ್ಕೊಡ್ತಾರೆ ನಿಮಗೆ, ತಗೊಂಡೋಗಿ ಅದನ್ನು ತಗೊಂಡೋಗಿ ಇದನ್ನು ತಗೊಂಡೋಗಿ ಅದನ್ನು ತಗೊಂಡೋಗಿ ಅಂತ ಎಷ್ಟು ಇದೇನೆಂದರೆ ಮನಸ್ಸು. ಅಯ್ಯೋ ಇವತ್ತು ಹೋಗ್ತೀರಾ, ಇರಿ ನಾಳೆ ಇದ್ದು ಹೋಗಿ, ನಾಳೆ ಇದ್ದು ಹೋಗಿ, ನಾಡಿದ್ದು, ಇದೆಲ್ಲ ಹಿಂದೆ ಇದ್ದದ್ದು. ಏನಿದು ನೋಡಿ, ಮನಃಪೂರ್ವಕವಾಗಿ ನೀವು ಹೋಗ್ತೀರಿ ಅಂತ ಹೇಳಿದ್ರೆ ಒಂದು ವಾರ ಒತ್ತಾಯ ಮಾಡಿ ಕುರಿತು ಹೋಗಬೇಕಾದ್ರೂ 10 ಕಳಿಸ್ತಾಯಿದ್ರು. ಅಯ್ಯೋ ಹೋಗ್ತೀರಾ, ಇನ್ನೂ ಒಂದು ವಾರ ಇದ್ದರೆ, ಇನ್ನೂ ಒಂದು ವಾರ ಇದ್ದರೆ, ಅದು ಹೋಗಬೇಕಾದ್ರೆ ಬರಿಗೈಯಲ್ಲ, ಮತ್ತು ಮನೆಯಲ್ಲಿ ಏನೇನೇನಿದೆ ಅದನ್ನೆಲ್ಲ ಕೊಟ್ಟು ಕಳಿಸ್ತಾಯಿದ್ರು. ಇವನಿಗೆ ಎಷ್ಟು ಹೊತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಉಂಟು ಅಷ್ಟು ಕೊಟ್ಟು ಕಳಿಸ್ತಾಯಿದ್ರು. ಇವತ್ತಾಗಲ್ಲ, 4 ದಿನ ಇದ್ರೇ 4 ದಿನದ್ದೇ ಸಾಕು, ಇನ್ನೇನು ಕೊಡೋದು ಇವರಿಗೆ, ಇವರೇ ಕೊಟ್ಟೋಗ್ಬೇಕು ನಮಗೆ. ಈ ರೀತಿ ಹೇಳುವಂತಹ ಮನೋಭಾವನೆ ಅಂದರೆ ನಮ್ಮ ಭಾವನೆಯಲ್ಲಿ ಪಾಶ್ಚಾತ್ಯ ಸಂಸ್ಕೃತಿಗಳ ಒಂದು ಪ್ರಭಾವದಿಂದ ಎಷ್ಟು ಬದಲಾಗಿದೆ, ಈ ಆಧುನಿಕ ಶಿಕ್ಷಣದ ಪ್ರಭಾವದಿಂದ ಎಷ್ಟು ಬದಲಾಗಿದೆ ನಮ್ಮ ಮನಸ್ಸು. ಇವೆಲ್ಲ ಇದನ್ನು ಮಹಾಭಾರತ ತಿಳಿಸ್ತಾ ಇರೋದು. ಆ ಧರ್ಮರಾಜನ ಮಾತು ಅಷ್ಟು ಮುಖ್ಯವಾದದ್ದು. ಅದಕ್ಕೆ ಚಕ್ಷುರ್ದದ್ಯಾತ್ ಮನೋದದ್ಯಾತ್ ವಾಚಂ ದದ್ಯಾಚ್ಚ ಸೂನೃತಂ, ಒಳ್ಳೆ ಮಾತಾಡಿ, ಸರಿ ಚೆನ್ನಾದ ಮಾತಾಡಿ. ಸೂನೃತಂ ವಾಚಂ ದದ್ಯಾತ್ ಅಂತೇಳಿದರೆ ಒಳ್ಳೆ ಸತ್ಯವಾದ ಮಾತಾಡಿ. ಕೆಲವರು ಹಾಗಲ್ಲ, ಮನೆಗೆ ಬಂದು ನೀವು ಕೂತಿರಿ ಅಂತ ಹೇಳಿದ್ರೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಏನು ಅಂತ ಹೇಳಿದ್ರೆ ಇವರದ್ದೇ ಕಥೆ ಪುರಾಣ, ಇನ್ನೊಂದೇನು ಇವರನ್ನು ಕಥೆ ಪುರಾಣ ಅಂತ ಹೇಳಿ ತಮ್ಮನ್ನೇ ತಾವು ಹೊಗಳ್ಕೊಳ್ಳೋದು. ನಾವು ಹಾಗೆ ಮಾಡಿಬಿಟ್ಟೆ, ನಾನು ಎಲ್ಲ ಸುಳ್ಳೆ, ನೀನು ಯಾವುದು ಅದರ 10% ಸತ್ಯ ಇರೋಲ್ಲ. ಆದರೆ ಅಂದರೆ ಬಂದು ಕೂತವ್ರ ಮೇಲೆ ನಾವು ಹೊಗಳ್ಕೊಳ್ತಾ ಇರೋದು, ತಮ್ಮ ಹೋಗಿ ಬಂದವರ ಹತ್ರನೂ ಹೊಗಳ್ತಾರಾ? ಇಲ್ಲ, ತಮ್ಮನ್ನೇ ತಾವು ಹೊಗಳ್ಕೊಳ್ಳೋದು, ತಮ್ಮನ್ನೇ ತಾವು ಏನು ಇದರಿಂದ ಏನು ಲಾಭ?
ನಿಜವಾಗ್ಲೂ ಕೂಡ ಒಳ್ಳೆ ಮಾತಾಡಿ, ಬಂದವರಿಗೆ ಖುಷಿಯಾಗಬೇಕು, ನಿಮ್ಮ ಮನೆಗೆ ಬಂದ ಸಾರ್ಥಕ ಆಯಿತು ನನಗೆ, ಆ ರೀತಿ ಒಳ್ಳೆ ಮಾತಾಡಬೇಕು ಯಾವತ್ತೂ ಕೂಡ. ಉತ್ಥಾಯ ಚಾಸನಂ ದದ್ಯಾತ್, ಬಂದವರಿಗೆ ಎದ್ದು ನಿಂತು ಆಸನ ಕೊಡಿ ಅಂತ ಹೇಳ್ತಾರೆ. ನೋಡಿ, ಇದು ಗೌರವ. ಬಂದಿದ್ರೆ ಕೂತ್ಕೊಂಡು, ಇವೆಲ್ಲ ಏನಂದರೆ ಈಗಿನ ಒಂದು ಹುಡುಗರಿಗೆ ಹುಡುಗಿಯರಿಗೆ ಅಂದರೆ ಯಂಗರ್ ಜನ್ರೇಷನ್ಗೆ ಇವೆಲ್ಲ ನಾವು ಕಲಿಸ್ತಾನೇ ಇಲ್ಲ. ಯಾರಾದರೂ ಮನೆಗೆ ಒಂದು ಅತಿಥಿಗಳು ಬಂದರು ಅಂತ ಹೇಳಿದರೆ ಒಂದು ಎದ್ದು ನಿಲ್ಲಬೇಕು ಅಂತಿಲ್ಲ, ಹಾಗೆ ಕೂತ್ಕೊಂಡಿರ್ತವೆ. ಎಲ್ಲಿವರೆಂದ್ರೆ ಏನೋ ಪುಸ್ತಕ ಓದ್ತಾ ಇರ್ತವೆ, ಇನ್ನೊಂದೇನೊಂದು ಮೊಬೈಲ್ಸ್ ನೋಡ್ತಾ ಇರ್ತದೆ, ಇನ್ನೊಂದೇನೊಂದು ಮೂಲೆಯಲ್ಲಿ ಕಂಪ್ಯೂಟರ್. ಆದರೆ ಮನೆಗೆ ಯಾರು ಬಂದರೆ ಒಂದು ಮುಖ ಮಾಡಿ ನೋಡೋದು ಕೂಡ ಇಲ್ಲ. ಇನ್ನು ಏಳುದೆಲ್ಲಿಂದ? ಏಳುದಂತೂ ಮೊದಲೇ ಇಲ್ಲ. ಆದರೆ ನಿಜವಾಗ್ಲೂ ಕೂಡ ಯಾರಾದರೂ ಬಂದರೆ ಮನೆಯಲ್ಲಿ ಎದ್ದು ನಿಲ್ಲಬೇಕು, ಸ್ವಾಗತ ಮಾಡಬೇಕು ಅವ್ರಿಗೆ. ಸ್ವಾಗತ ಮಾಡೋದು, ಓ ಬನ್ನಿ ಬನ್ನಿ ಬನ್ನಿ, ಸ್ವಾಗತ ಮಾಡಿ. ಇನ್ನೇನು ಬಯಸ್ತಾರೆ ಅವರು? ಮನೆಗೆ ಸ್ವಾಗತ ಮಾಡಿ, ಅವ್ರಿಗೆ ಕೂತ್ಕೊಳ್ಳಿಕ್ಕೆ ಆಸನವನ್ನು ಕೊಡಿ, ಎದ್ದು ನಿಂತ ಆಸನವನ್ನು ಕೊಡಿ. ಏಷಃ ಧರ್ಮ ಸನಾತನಃ, ಇದು ಹಿಂದಿನಿಂದ ಬಂದ ಧರ್ಮ ಅಂತ. ನಮ್ಮ ಭಾರತೀಯ ಧರ್ಮ ಅಂದರೆ ಇದು, ನಮ್ಮ ಸನಾತನ ಧರ್ಮ ಅಂತ ಹೇಳಿದ್ರದ್ದು ಇದು ಭಾರತೀಯ ಧರ್ಮ, ವೈದಿಕ ಧರ್ಮ ಇದು. ಆದರೆ ಪ್ರತ್ಯುತ್ತಾಯಾಭಿಗಮನಂ ಕುರ್ಯಾ ನ್ಯಾಯೇನ ಚಾರ್ಚನಂ, ಇನ್ನು ಹೊರಟರು ಅಂತ ತಿಳ್ಕೊಳ್ಳಿ, ಹೊರಟಾಗ ಎದ್ದು ನಿಂತವರನ್ನು ಕಳಿಸ್ಕೊಡಿ, ಹೊರಗಿನ ತನಕ ಬಂದು ಕಳಿಸ್ಕೊಡಿ. ನಮಗೆ ಎಲ್ಲಿವರೆಗೆ ಅಂತ ಹೇಳಿದ್ರೆ ನೋಡಿ, ಇವೆಲ್ಲ ಎಷ್ಟು ನಮ್ಮ ಸಂಸ್ಕೃತಿಗಳು ಹೋಗ್ತಾ ಇದೆ ಅಂತ ಹೇಳಿದ್ರೆ, ಕಡೆಗೆ ಹೊರಟು ನಿಂತು ಅಂತ ಹೇಳಿದ್ರೆ, ಆ ಸರಿ ನಾವು ಬರ್ತೇವೆ ಬೈ, ಕೂತಲ್ಲಿಂದಲ್ಲ ಬೈ, ಏನು ಕೈಯೋ ಬಾಯೋ ಅಂದರೆ ನಮ್ಮ ಸಂಸ್ಕೃತಿಯ ಇದು ಬೈ ಅಂತ ಹೇಳೋದು, ಬೈ ಬೈ ಹೋಗಿ. ನಿಜವಾಗಿಯೂ ಕೂಡ ಇದು ನಮ್ಮ ಸಂಸ್ಕೃತಿ ಅಲ್ಲ. ಓ ಆಯ್ತಾ, ಬನ್ನಿ ಮತ್ತೆ ಬನ್ನಿ, ನೋಡಿ ಇದು ನಮ್ಮ ಸಂಸ್ಕೃತಿ, ಹೀಗೆ ಬರ್ತಾನೇ ಇರಿ. ಹಿಂದೆ ಎಲ್ಲ ಈ ಮಾತುಗಳೆಲ್ಲ ಬರ್ತಾಯಿತ್ತು, ಯಾರಾದರೂ ಹೊರಟು ಅಂದರೆ ಓ ಹೀಗೆ ಬರ್ತಾನೇ ರೀ ನೀವು ಯಾವತ್ತೂ ಕೂಡ ಅಂತ. ಇವರು ಕೂಡ ನಾವು ಹೇಳ್ಬೇಕಾದ್ರೆ ನಾನು ಹೋಗಿ ಬರ್ತೇನೆ ನೋಡಿ ಹೇಳುವೆ, ಇದು ಹೋಗಿ ಬರ್ತೇನೆ, ಇದು ನಮ್ಮ ಸಂಸ್ಕೃತಿ. ಅಂದರೆ ಇನ್ನೂ ಬರ್ತೇವೆ, ಈ ಸಂಬಂಧ ಹೀಗೆ ಇರಲಿ ಅಂತ. ಇವತ್ತು ಅದೆಲ್ಲ ಏನಿಲ್ಲ, ಹೊರಟು ಕೂಡಲೇ ಬೈ, ಇವರು ಬೈ. ಅಂದರೆ ಇದರಲ್ಲಿ ಏನು ಸಂಸ್ಕೃತಿ ಅಡಗಿ ಕೂತಿದೆ ಅಂದರೆ ಆ ಭಾಷೆಯಲ್ಲಿರುವಂತಹ ಸಂಸ್ಕೃತಿಗಳನ್ನು ಕಳ್ಕೊಳ್ತಾ ಇದ್ದೇವೆ, ಆ ಸಂಬಂಧಗಳನ್ನು ಕಳ್ಕೊಳ್ತಾ ಇದ್ದೇವೆ, ಪ್ರೀತಿ ವಾತ್ಸಲ್ಯಗಳನ್ನು ಕಳ್ಕೊಳ್ತಾ ಇದ್ದೇವೆ, ಎಲ್ಲ ಯಾಂತ್ರಿಕವಾಗಿ ಬದುಕ್ತಾ ಇದ್ದೇವೆ. ಬರೀ ಇದನ್ನೇ ಖುಷಿ ಅಂತ ತಿಳ್ಕೊಳ್ತಾ ಇದ್ದೇವೆ. ನಾವೇನಂದರೆ ಮುಂದುವರಿದ ಜನಾಂಗ, ಬೈ ಅಂತ ಹೇಳಿದ್ರೆ ಮುಂದುವರಿದ ಜನಾಂಗ, ಹೋಗಿ ಬರ್ತೇವೆ ಅಂತ ಹೇಳಿದ್ರೆ ಹಿಂದುಳಿದ ಜನಾಂಗ ಅಂತ ತಿಳ್ಕೊಳ್ತಾ ಇದ್ದೇವೆ ಅವತ್ತು ನಮ್ಮನ್ನು. ಯಾವ ಮೂರ್ಖತನ ನೋಡಿ, ನಾವೇ ಯೋಚನೆಯನ್ನು ಮಾಡಬೇಕಾದದ್ದು ಇದೆಲ್ಲವೂ ಕೂಡ. ಅದಕ್ಕೆ ಹೇಳ್ತಾರೆ ಇದು ನಿತ್ಯ ನಮ್ಮ ಇದು ಸನಾತನ ಧರ್ಮ, ಇದು ಹೀಗೆ ಬದುಕುವಂಥದ್ದು ಅಂತ ಬಹಳ ಚೆನ್ನಾಗಿ ಧರ್ಮರಾಜ ತಿಳಿಸ್ತಾನೆ. ಅದು ನನ್ನ ಕೈಲಿ ಆಗ್ತಾ ಇಲ್ಲ, ಅದಕ್ಕೆ ದುಃಖ ಪಡ್ತಾ ಇದ್ದೇನೆ. ಎಲ್ಲಿವರೆಗೆ ಅಂದರೆ ನಾವು ಒಂದು ತಿನ್ನುವ ಅನ್ನ ಏನಿದೆ, ಶ್ವಭ್ಯಶ್ಚ ಶ್ವಪಚೇಭ್ಯಶ್ಚ ವಯೋಭ್ಯಶ್ಚಾವತೇತ್ ಭುವಿ ವೈಶ್ವದೇವಂ ಹಿ ನಾಮೈತತ್ ಸಾಯಂ ಪ್ರಾತರ್ವಿಧೀಯತೆ. ಯಾವತ್ತೂ ಒಂದು ಅನ್ನವನ್ನು ಸ್ವೀಕಾರ ಮಾಡುವುದಕ್ಕಿಂತ ಮುಂಚೆ ವೈಶ್ವದೇವ ಅಂತ ಕರೀತಾರೆ, ಅದನ್ನು ಮಾಡಬೇಕು. ವೈಶ್ವದೇವ ಅಂತ ಹೇಳಿದರೆ ಏನಂದರೆ, ಒಂದು ಅನ್ನವನ್ನು ತಗೊಳ್ಬೇಕಾದ್ರೆ ಆ ಅನ್ನಕ್ಕೆ ಸಂಬಂಧಪಟ್ಟ ಋಣ ಏನಿದೆ, ಸಾಲ, ಅದನ್ನೆಲ್ಲ ತೀರಿಸಬೇಕು. ಮೊದಲು ದೇವತೆಗಳೇ, ಎಲ್ಲಕ್ಕಿಂತ ಪ್ರಧಾನವಾಗಿ ದೇವರಿಗೆ. ಯಾಕಂದರೆ ದೇವರು ಕೊಟ್ಟರೆ ಉಂಟಷ್ಟೇ, ಇಲ್ಲಿದ್ರೆ ಏನೂ ಇಲ್ಲ. ಅದಕ್ಕೆ ಮೊದಲು ದೇವರಿಗೆ ನೈವೇದ್ಯವನ್ನು ಮಾಡುವುದು. ಕಡೆಗೇನಿಲ್ಲ ಅಂತ ಹೇಳಿದ್ರು ಮನಸ್ಸಿನಾದರೂ ಕೃಷ್ಣಾರ್ಪಣ, ದೇವರೇ ನೀನು ಕೊಟ್ಟದ್ದು ಅಂತ. ದೇವತೆಗಳು ಸೂರ್ಯ ಚಂದ್ರ ಅಂದರೆ ನೋಡಿ, ಸೂರ್ಯ ಆ ಮಳೆಯನ್ನು ಸುರಿಸ್ತಾನೆ, ಚಂದ್ರ ಅಲ್ಲಿ ಬೆಳೆ ಬರುವ ಹಾಗೆ ಮಾಡ್ತಾನೆ, ಅದನ್ನು ಮತ್ತೆ ಸೂರ್ಯ ಒಣಗಿಸ್ತಾನೆ, ವರುಣ ಮಳೆ ಸುರಿಸ್ತಾನೆ, ವಾಯು ಮೋಡವನ್ನು ತಾನು ಸೆಳೆದುಕೊಂಡು ಬರ್ತಾನೆ, ಭೂದೇವಿ ತಾನು ಮೇಲೆ ಬರುವಂತೆ ಮಾಡ್ತಾಳೆ. ಎಷ್ಟೆಲ್ಲ ದೇವತೆಗಳು ಸಹಾಯ ಮಾಡ್ತಾರೆ. ಆ ದೇವತೆಗಳಿಗೆ ನೋಡು ಕೊಡುವ ಆಹಾರ ಅಗ್ನಿಯಲ್ಲಿ, ಇದು ವೈಶ್ವದೇವ. ಒಂದನೇದಾಗಿ ಆ ಕೃತಜ್ಞತೆಯನ್ನು ಅರ್ಪಿಸುವುದು ಅಗ್ನಿಯಲ್ಲಿ ಆಹುತಿಯನ್ನು ಹಾಕುವ ಮೂಲಕ. ಕಡೆಗೆ ಏನಿಲ್ಲ ಅಂತ ಹೇಳಿದ್ರೆ ಧರ್ಮಶಾಸ್ತ್ರದ ಹೇಳ್ತಾರೆ, ನಿನಗೆ ಮಂತ್ರಗಿಂತ ಏನೂ ಬರಲ್ಲ ಅಂತ ತಿಳ್ಕೊಳ್ಳು, ಒಂದಿಷ್ಟು ಅನ್ನ ತಗೋ, ಬೆಂಕಿಗೆ ಹಾಕದನ್ನು ಅಂತ. ಬೆಂಕಿಗೆ ಹಾಕದನ್ನು ಯಾಕೆ ಅಂತ ಹೇಳಿದರೆ ಅಗ್ನಿಯ ಒಳಗಿರುವ ದೇವರು ತೃಪ್ತನಾಗಲಿ, ಎಲ್ಲ ದೇವತೆಗಳು ತೃಪ್ತನಾಗಲಿ, ಹೀಗೆ ಒಂದು ತುತ್ತು ಅನ್ನ ಆದರೆ ಹಾಕಬೇಕಂತೆ ಬೆಂಕಿಗೆ. ಮನೆಯಲ್ಲಿ ಗಂಡಸರಿಲ್ದಿದ್ರೆ ಹೆಂಗ ಸ್ತ್ರೀಗಾದರೂ ಮಾಡಬೇಕು ಅಂತ ಹೇಳ್ತಾರೆ. ನಮ್ಗೆ ಇವತ್ತು ಇದಕ್ಕೂ ದಾರಿದ್ರ್ಯ. ಕಾರಣ ಏನಂದರೆ ಮನೆಯಲ್ಲಿ ಬೆಂಕಿ ಇರೋಲ್ಲ ನೋಡಿ, ಇದು ನಮಗೆ ಸಮಸ್ಯೆ ಇವತ್ತು. ಹೀಗೆ ಮಾಡಲಿಕ್ಕೂ ಆಗೋಲ್ಲ. ಅದಕ್ಕೆ ಹೇಳ್ತಾರೆ ಬೆಂಕಿ. ಮತ್ತು ಇನ್ನೊಂದೇನು ಅಂತ ಹೇಳಿದರೆ, ಒಂದು ಅನ್ನವನ್ನು ಅದಕ್ಕೋಸ್ಕರ ಅದನ್ನು ಬಲಿಹರಣ ಅಂತ ಹೇಳ್ತಾರೆ. ಎಲ್ಲರಿಗೂ ಕೊಟ್ಟು, ಮನೆಯಲ್ಲಿ ಇರುವವರಿಗೆ, ಕಾಣುವವರಿಗೆ, ಕಾಣದವರಿಗೆ, ಎಲ್ರಿಗೂ. ಆದರೆ ಕಾಣದ ಕೆಲವು ದುಷ್ಟಶಕ್ತಿಗಳು ಮನೆಯ ತುಂಬ ತಿರುಗುತ್ತಾ ಇರ್ಬೋದು. ನಕ್ತಂಚಾರಿಭ್ಯ ಸ್ವಾಹ, ದಿವಾಚಾರಿಭ್ಯ ಸ್ವಾಹ. ಹಗಲು ಸಂಚರಿಸುವ ಶಕ್ತಿಗಳಿಗೆ, ರಾತ್ರಿ ಸಂಚರಿಸುವ ಶಕ್ತಿಗಳಿಗೆ, ಅವುಗಳಿಗೆ ಆಹಾರವನ್ನು ಕೊಡಬೇಕು ಮನೆಯಲ್ಲಿ. ಆಮೇಲೆ ಹೊರಗೆ ಬಂದು ಅನ್ನವನ್ನು ಕಾಗೆ ಮುಂತಾದವುಗಳಿಗೆ, ಮತ್ತು ಒಂದು ನಾಯಿಗೆ, ನಾಯಿ ತಿನ್ನುವವನಿಗೆ, ಇವೆಲ್ಲರಿಗೂ ಆಹಾರ ಕೊಡಬೇಕಂದ್ರೆ ಇದು ವೈಶ್ವದೇವ ಅಂತ ಕರೀತಾರೆ ಅಂತ. ಅಂದರೆ ಹೀಗೆ ಯಾರಿಗೆ ಅನ್ನದ ಅವಶ್ಯಕತೆ ಇದೆ, ಯಾರಿಗೆ ನಾವು ಕೊಡಬೇಕಾದ ಕರ್ತವ್ಯ ಇದೆ, ಅವರೆಲ್ಲರಿಗೂ ಕೂಡ ಅನ್ನವನ್ನು ಕೊಟ್ಟರೆ ಆಮೇಲೆ ಒಂದು ಅನ್ನ ತುತ್ತು ತಿನ್ನುವ ಅಧಿಕಾರ ಇವನಿಗೆ ಸಿಗತ್ತೆ. ಅಧಿಕಾರ ಅಲ್ಲಿ ತನಕ ಅಧಿಕಾರ ಇಲ್ಲ. ಅದಕ್ಕೆ ಕೃಷ್ಣ ಭಗವದ್ಗೀತೆಯಲ್ಲಿ ಬೈದೆ ಹೇಳ್ತಾನೆ, ತೇ ಪಚಂತ್ಯಾತ್ಮಕಾರಣಾತಂತ ಭುಂಜತೆ ತೇ ತ್ವಘಂ ಪಾಪಾಹ. ಏ ಪಚಂತ್ಯಾತ್ಮ, ಯಾರು ಕೇವಲ ನನ್ನ ಹೊಟ್ಟೆ ತುಂಬಿಸಿಕೊಳ್ಳೋಕ್ಕೋಸ್ಕರ ತಿಂತಾನೆ, ಅವನು ಒಂದೊಂದು ಅಗಳು ಅನ್ನ ತಿಂತಾ ಇರೋದಲ್ಲ, ಪಾಪ ತಿಂತಾ ಇರೋದು ಅವನು. ಎಚ್ಚರಿಕೆ ಕೊಡ್ತಾನೆ ಧರ್ಮರಾಜ. ಅದಕ್ಕೆ ಹೇಳ್ತಾನೆ, ಈ ಕಾರಣದಿಂದಾಗಿ ನನಗೆ ತುಂಬ ಬೇಜಾರಾಗ್ತಾ ಇದೆ, ನನ್ನ ಕೈಲಿದು ಸಾಧ್ಯವಾಗ್ತಾ ಇಲ್ವಲ್ಲ. ಯೋದದ್ಯಾತ್ ಅಪರಿಕ್ಲಿಷ್ಟಂ ಅನ್ನ ಮಧ್ವನಿ ತಿಷ್ಠತೆ. ಅದರಲ್ಲೂ ವಿಶೇಷವಾಗಿ ಯಾರು ಮಧ್ಯಾಹ್ನದ ವೇಳೆಯಲ್ಲಿ ಹಸಿದು ಬಂದಿದ್ದಾನೆ, ಯಾರು ಬೇಕಾದರೂ ಇರ್ಬೋದು, ಹಸಿದು ಬಂದಿದ್ದಾನೆ, ಅನ್ನದ ಅವಶ್ಯಕತೆ ಇದೆ, ಅವನಿಗೊಂದು ಅನ್ನ ಕೊಟ್ಟರೆ, ಆಹಾರ ಕೊಟ್ಟರೆ ಎಷ್ಟು ಪುಣ್ಯ ಉಂಟು ಅದು ಹೇಳಿ ಸಾಧ್ಯ ಇಲ್ಲ ಅಂತ ಹೇಳಿ.
ಆ ರೀತಿ ನೀವು ಮಧ್ಯಾಹ್ನ ಬರ್ತೀರಿ, ನನ್ನೊಟ್ಟಿಗೆ ಬರ್ತೀರಿ ಅಂತ ತಿಳ್ಕೊಳ್ಳಿ. ಮಧ್ಯಾಹ್ನದ ವೇಳೆಯಲ್ಲಿ ನಿಮ್ಮನ್ನು ನೋಡಿ ನಾನು ಯಾವ ರೀತಿ ಕೂತ್ಕೊಳ್ಳೋಣ, ಅನ್ನ ಇಲ್ಲದೆ ನಾನು ಹೇಗೆ ಕೂತ್ಕೊಳ್ಳೋಣ, ಅದು ನನಗೆ ಬೇಜಾರಾಗ್ತಾ ಇದೆ. ಅದಕ್ಕೆ ಆ ಬ್ರಾಹ್ಮಣ ಹೇಳ್ತಾನೆ, ಕೌಶಿಕ ಅದೇ ಆ ಶೌನಕ ಬ್ರಾಹ್ಮಣ ಹೇಳ್ತಾನೆ, ಅಹೋ ಬತ ಬಹತ್ ಕಷ್ಟಂ ವಿಪರೀತಮಿತಂ ಜಗತ್ ಏನಾ ಪತ್ರಪದೇ ಸಾಧು ಅಸಾಧುಸ್ತೇನ ತುಷ್ಯತಿ ಅಂತ. ಇದೇ ಜಗತ್ತಿನಲ್ಲೊಂದು ವಿಶೇಷ ಬಹಳ ವಿಚಿತ್ರವಾಗಿರುವುದು ಅಂತ. ಏನು ಅಂತೇಳಿದರೆ, ಯಾವತ್ತು ಒಂದು ಕೆಲಸ ಯಾರು ಸಜ್ಜನ ಇರ್ತಾನೆ ಅವನು ದುಃಖ ಪಡ್ತಾನೆ, ಅಯ್ಯೋ ನನ್ನ ಕೈಲಾಗ್ತಾ ಇಲ್ವಲ್ಲ, ನನ್ನ ಕೈಲಾಗ್ತಾ ಇಲ್ವಲ್ಲ ಅಂತ ದುಃಖ ಪಡ್ತಾನೆ. ಅದೇ ಒಬ್ಬ ದುಷ್ಟ ಇದ್ದಾನಲ್ವ, ಖುಷಿ ಪಡ್ತಾನಂತೆ. ನೋಡಿ, ಒಂದೇ ವಿಷಯ ಖುಷಿ ಕೊಡ್ತದೆ ಒಬ್ಬ ದುಷ್ಟನಿಗೆ, ದುಃಖ ಕೊಡ್ತದೆ ಒಬ್ಬ ಸಜ್ಜನನಿಗೆ. ಏನು ವಿಚಿತ್ರ ಇದು ಅಂತ ನೋಡಿ. ಉದಾಹರಣೆಗೆ ಹೇಳೋದಾದರೆ, ಧರ್ಮರಾಜ ಇದ್ದಾನೆ, ದುರ್ಯೋಧನ ಇದ್ದಾನೆ. ಧರ್ಮರಾಜ ಅಯ್ಯೋ ನಿಮ್ಮಿಷ್ಟು ಮಂದಿಗೆ ನನಗೆ ಅನ್ನ ಹಾಕ್ಲಿಕ್ಕೆ ಆಗ್ತಾ ಇಲ್ವಲ್ಲ ಅಂತ ದುಃಖ ಪಡ್ತಾ ಇದ್ದರೆ, ದುರ್ಯೋಧನಲ್ಲಿ ಖುಷಿ ಪಡ್ತಾ ಇದ್ದಾನೆ. ಹೋದ್ವು ಇಷ್ಟು ಬ್ರಾಹ್ಮಣರು ಹೋದ್ವಲ್ಲ ಅವನಿಂದ ನಮಗೊಂದು ಉಳಿತು ಅಂತ. ನೋಡಿ ಏನು ವಿಚಿತ್ರ, ಒಂದೇ ಘಟನೆ, ಒಂದೇ ಘಟನೆ ಒಬ್ಬನಿಗೆ ದುಃಖ ಕೊಡ್ತಾ ಇದೆ, ಒಬ್ಬ ನಿಜವಾಗ್ಲೂ ಇಲ್ಲದಿದ್ರೆ ದುರ್ಯೋಧನ ಅಷ್ಟು ಜನರನ್ನು ತಡಿಬೋದಿತ್ತಲ್ವ. ಇಷ್ಟು ಬ್ರಾಹ್ಮಣರು ಹೊರಟು ನಿಂತಿದ್ದಾರೆ ಅಂತ ಹೇಳಿದ್ರೆ, ನೀವು ಹೋಗಬೇಡಿ, ನಮ್ಮಲ್ಲೇ ಇರಿ, ನಾವು ನಿಮಗೆ ಬೇಕಾಗಿದ್ದೆಲ್ಲ ಕೊಡ್ತೇವೆ, ಧರ್ಮರಾಜನ ಹಾಗೇ ನಾವು ನೋಡ್ಕೊಳ್ತೇವೆ. ಈ ಮಾತು ದುರ್ಯೋಧನನ ಬಾಯಲ್ಲಿ ಬಂದಿದ್ದರೆ ಇಷ್ಟು ಬ್ರಾಹ್ಮಣರು ಹೊರಡ್ತಾ ಇದ್ರ, ಇಷ್ಟು ಸಜ್ಜನರು ಹೊರಡ್ತಾ ಇದ್ರ? ಇಲ್ಲ. ಯಾಕಂದರೆ ಇವ್ರ್ಯಾರ ಅವಶ್ಯಕತೆ ಇಲ್ಲ ಅವನಿಗೆ. ಅದಕ್ಕೇನಂದರೆ ಹೋಗಲಿ ಹೋಗಲಿ, ಯಾಕಂದರೆ ಒಂದಷ್ಟು ಅನ್ನ ಉಳೀತು. ಈ ರೀತಿ ಹೇಳುವ ಜಾತಿ ಎಷ್ಟೋ ಮಂದಿ ಹೀಗೆ ಮನೆಗೆ ಯಾರೋ ಬರ್ತಾರೆ ಅಂತ ಹೇಳಿದ್ರೇ ತಲೆಬಿಸಿ ಶುರುವಾಯಿತು. ಕಡೆಗೆ ಅವರು ಫೋನ್ ಮಾಡಿದರು, ಇಲ್ಲ ನಾವು ಬರೋಲ್ಲ, ಕ್ಯಾನ್ಸಲ್ ಆಯಿತು. ಅಬ್ಬಾ ಖುಷಿ ನೋಡಿ ಅವರಿಗೆ, ಬಂದಿಲ್ಲ ಅಂದರೆ ಖುಷಿ. ಅದೇ ಸಜ್ಜನರಿಗೆ ಅಯ್ಯೋ ಬರಬೇಕಾಗಿತ್ತು, ಛೇ ಬರದೇವು, ಇನ್ನೊಂದು ಸಲ ಆದರೂ ನೀವು ಬರಲೇಬೇಕು, ಖಂಡಿತ ಮಿಸ್ ಮಾಡಬಾರ್ದು. ಇದು ನೋಡಿ ಸಜ್ಜನಿಗೆ ಅಂದರೆ ಬರಲಿಲ್ಲ ಅಂದರೆ ಖುಷಿ ಪಡ್ತಾರೆ, ಬರಲಿಲ್ಲ ಅಂದರೆ ದುಃಖ ಪಡ್ತಾರೆ. ಒಂದೇ ವಿಷಯ ಇಬ್ಬರಿಗೆ ಎರಡು ರೀತಿ. ಏನು ವಿಚಿತ್ರ ಅಲ್ವ ಜಗತ್ತಿನಲ್ಲಿ ಅಂತ ಹೇಳ್ತಾ ಇದ್ದಾನೆ ಧರ್ಮರಾಜ, ದುಃಖ ಪಡ್ತಾ ಇದ್ದಾನೆ ಇದಕ್ಕೆ ಅಂತ. ಅದಕ್ಕೆ ಹೇಳ್ತಾರೆ ನೋಡು, ಯಾವತ್ತೂ ಕೂಡ ದುಃಖ ಪಡಬೇಡ. ಯದಿದಂ ವೇದವಚನಂ ಕುರು ಕರ್ಮ ತ್ಯಜೇತಿ ಚ ತಸ್ಮಾತ್ ಸರ್ವಾನಿಮಾನ್ ಧರ್ಮಾನ್ ಅಭಿಜಾನನ್ ಸಮಾಚರೇತ್. ನೋಡು, ಶಾಸ್ತ್ರದಲ್ಲಿ ಏನು ಮಾಡಬೇಕು ಅಂತೇನಿದೆ, ಏನು ಬಿಡಬೇಕು ಅಂತಿದೆ, ಅದನ್ನು ಮಾಡು ಅಂತೇಳಿದರೆ ಯಾವುದು ನಮಗೆ ಪಾಪಕ್ಕೆ ಕಾರಣವಾಗತ್ತೆ ಅದನ್ನು ಮಾಡಬಾರ್ದು, ಯಾವುದು ಪುಣ್ಯಕ್ಕೆ ಕಾರಣವಾಗತ್ತೆ ಅದನ್ನು ಮಾಡಬೇಕು. ಆ ರೀತಿ ಮಾಡ್ತಾ ಬದುಕು, ಅದರಿಂದ ನಿನಗೆ ಯಾವುದೇ ವಿಧವಾದಂತಹ ದುಃಖ ಮುಂತಾದವುಗಳು ಬರುವುದಿಲ್ಲ. ಈಗಾಗಲೇ ನೀನು ಪುಣ್ಯಾತ್ಮನಾಗಿ ಬಂದಿದೆಯಪ್ಪ. ಎಷ್ಟು ಚಂದವಾದ ಮಾತು ಹೇಳ್ತಾರೆ ಆ ಶೌನಕ ಬ್ರಾಹ್ಮಣ ಅಂತ ಹೇಳಿದರೆ, ಪಿತೃ ಮಾತೃಮಯೀ ಸಿದ್ಧಿ ಪ್ರಾಪ್ತ ಕರ್ಮಮಯೀ ಚತೆ, ನಿನಗೆ ತಂದೆ ತಾಯಿ ಸಿದ್ಧಿ ಸಿಕ್ಕಿದೆ ಅಂತ ಹೇಳ್ತಾರೆ. ಪಿತೃ ಮಾತೃಮಯೀ ಸಿದ್ಧಿ ಅಂತ ಏನದು ಪಿತೃ ಮಾತೃಮಯೀ ಸಿದ್ಧಿ ಅಂತ? ನಾವು ಸಿದ್ಧಿಗಳೇನೇನೋ ಕೇಳಿದ್ದೇವೆ, ಆದರೆ ತಾಯಿಯ ಸಿದ್ಧಿಯಂತೆ ತಂದೆ ಸಿದ್ಧಿಯಂತೆ. ಏನು ತಂದೆ ತಾಯಿ ಸಿದ್ಧಿ ಅಂದರೆ ಇವನಿಗೆ ಒಂದು ಮಗುವಾಗಿದೆ ಅಂತ ಅರ್ಥವ? ಹಾಗಲ್ಲ. ಮತ್ತು ಜಗತ್ತಿನಲ್ಲಿ ಒಳ್ಳೆಯ ತಂದೆಯನ್ನು ಪಡೆಯುವುದೇನಿದೆ ಇದು ತಂದೆ ಸಿದ್ಧಿಯಂತೆ, ಪಿತೃಸಿದ್ಧಿಯಂತೆ. ಇದು ಮಾತೃಸಿದ್ಧಿ ಅಂತ ಹೇಳಿದರೆ ಒಳ್ಳೆಯ ತಾಯಿಯನ್ನು ಪಡೆಯುವುದೇನಿದೆ ಇದು ಮಾತೃಸಿದ್ಧಿಯಂತೆ. ಅಂತ ಹೇಳಿದರೆ ಇವರಿಬ್ಬರು ಒಳ್ಳೆಯ ಕುಲದಲ್ಲಿ ಬಂದಿರಬೇಕು.
ಒಳ್ಳೆಯ ಸಂಸ್ಕಾರವುಳ್ಳವರಾಗಿರಬೇಕು, ಒಳ್ಳೆಯ ಗುಣವಂತರಾಗಿರಬೇಕು, ಒಳ್ಳೆಯ ಮತ್ತು ಭಗವದ್ಭಕ್ತಿ ಮುಂತಾದವುಗಳು ಉಳ್ಳವರಾಗಿರಬೇಕು. ಅಂಥವರ ಮಗನಾಗಿ ಬಂದ ಅಂತ ಹೇಳಿದರೆ ಅದಕ್ಕಿಂತ ದೊಡ್ಡ ಸಿದ್ಧಿ ಇನ್ನೇನಿದೆ ಅಂತ ಹೇಳ್ತಾರೆ. ಅದು ದೊಡ್ಡ ಸಿದ್ಧಿ, ಅದು ಎಲ್ರಿಗೂ ಸಿಗಲ್ವಂತೆ ನೋಡಿ. ಅದಕ್ಕೋಸ್ಕರ ಇದನ್ನು ಕೃಷ್ಣ ಹೇಳ್ತಾನೆ, ಅಥವಾ ಯೋಗಿನಾಮೇವ ಕುಲೇ ಭವತಿ ಧೀಮತಾಮಂತ. ಯಾರು ಜ್ಞಾನ ಈ ತುಂಬ ಸಾಧನೆ ಮಾಡಿದವರಿದ್ದಾರೆ, ಒಂದೊಮ್ಮೆ ಸತ್ತರೂ ಕೂಡ ಮುಂದಿನ ಜನ್ಮದಲ್ಲಿ ಹುಟ್ಟಿ ಬಂದರೆ ಈ ರೀತಿ ಒಳ್ಳೆ ಕುಲದಲ್ಲಿ ಬರ್ತಾನೆ. ಅಂದರೆ ತಂದೆ ತಾಯಿ ಈ ರೀತಿ ಒಳ್ಳೆ ಕುಲದಲ್ಲಿ ಬಂದವರು, ಒಳ್ಳೆ ಸಂಸ್ಕಾರ ಅವ್ರ ಮನೇಲಿ ಹುಟ್ಟಿ ಬರ್ತಾನೆ, ಎಲ್ರಿಗೂ ಸಿಗೋಲ್ಲ ಅದು ಅಂತ ಹೇಳ್ತಾನೆ. ಅದು ನಿನಗೆ ಸಿಕ್ಕಿದೆ. ಪಾಂಡುರಾಜ ಎಂಥ ಕುಲ, ಕುಂತಿ ಎಂಥ ಕುಲದವಳು. ಅಷ್ಟು ಮಾತ್ರ ಅಲ್ಲ, ಇವರಿಬ್ಬರೂ ಕೂಡ ಎಷ್ಟು ಒಂದು ಧಾರ್ಮಿಕರಾದವರು, ಎಷ್ಟು ಭಗವದ್ಭಕ್ತರಾದವರು. ಆ ಸಿದ್ಧಿ ಸಿಕ್ಕಿದ್ದೀನಿ, ಕರ್ಮಮಯಿ ಸಿದ್ಧಿ. ಹುಟ್ಟಿ ಬಂದಾಗಲಿಂದಲೂ ಕೂಡ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಬಂದಿದೀಯ, ಕೆಟ್ಟ ಕೆಲಸ ಮಾಡೇ ಇಲ್ಲ ನೀನು. ಇದು ಇನ್ನೊಂದು ಸಿದ್ಧಿ. ಯಾಕಂತೇಳಿದರೆ ನಾವು ಮಾಡೋದೆಲ್ಲ ಅನ್ಯಾಯ ಮಾಡಿಬಿಡ್ತೇವೆ, ಯಾವಾಗಲೂ ಬುದ್ಧಿ ಬಂದಮೇಲೆ ಸ್ವಲ್ಪ ಒಳ್ಳೇದು ಮಾಡ್ಲಿಕ್ಕೆ ಶುರು ಮಾಡ್ತೇವೆ ಅಷ್ಟೇ. ಹೇಳೋದುಂಟು, ಅಯ್ಯೋ ಮಾಡ್ಬೇಕಾರೆಲ್ಲ ಮಾಡಿದ್ದೇವೆ, ಇವಾಗ ಏನು ಮಾಡ್ತೀರಿ, ಬುದ್ಧಿ ಬಂತು ಇವಾಗ ಒಂಚೂರು ಸರಿ ಮಾಡ <laughs> ಅಂತ ಹೇಳಿದರೆ ಕರ್ಮ ಸಿದ್ಧಿ ಇಲ್ಲ. ಆದರೆ ನಿಜವಾಗಲೂ ಕೂಡ ಯಾರು ಪುಣ್ಯಾತ್ಮರಿರ್ತಾರೋ ಅವ್ರು ಹಾಗಲ್ಲ, ಸಣ್ಣಲ್ಲಿಂದಲೂ ಒಳ್ಳೆ ಕರ್ಮವನ್ನೇ ಮಾಡ್ಕೊಂಡು ಬರ್ತಾರೆ. ಇದು ಕರ್ಮವೇ ಸಿದ್ಧಿ. ಇಂಥ ಸಿದ್ಧಿ ಸಿಕ್ಕಿದ್ಯಪ್ಪ ನಿನಗೆ. ಇಂಥ ಸಿದ್ಧಿ ಸಿಗಬೇಕಾದ್ರೆ ಸಿದ್ಧಾಹಿ ಯದ್ಯದಿಚ್ಛಂತಿ ಕುರುವತೆ ತದನುಗ್ರಹಂ ತಸ್ಮಾ ತಪಸಮಾಧಾಯ. ನೋಡು, ಯಾವತ್ತೂ ಒಂದು ಸಿದ್ಧಿ ಆಗಬೇಕು ಅಂದರೆ ತಪಸ್ಸು ಮಾಡಬೇಕು. ತಪಸ್ಸು ಮಾಡು ನೀನು. ನಿನ್ನಂಥ ಒಬ್ಬರು ಸಜ್ಜನರಿಗೆ ಅಸಾಧ್ಯವಾದದ್ದು ಜೀವನದಲ್ಲಿ ಏನೂ ಇಲ್ಲ ಅಂತ ಹೇಳ್ತಾರೆ. ಧರ್ಮರಾಜ ನಾನು ಏನು ತಪಸ್ಸು ಮಾಡೋಣ, ಏನು ಕುರಿತು ನನಗೆ ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿದ್ದಕ್ಕೆ ಧೌಮ್ಯಾಚಾರ್ಯರು ಅವನ ಪುರೋಹಿತರು. ನೋಡಿ, ಪುರೋಹಿತರು ಅಂದರೆ ಹೀಗಿರಬೇಕು. ಯಾವತ್ತೂ ತಮ್ಮ ಶಿಷ್ಯರಿಗೆ ಏನು ಕಷ್ಟ ಬಂದರೂ ಪರಿಹಾರ ಮಾಡುವಂಥವರು ನಿಜವಾದ ಪುರೋಹಿತರು. ಅದಕ್ಕೆ ಪುರಕ್ಕೆ ಹಿತ ಬಯಸುವವರು ಧೌಮ್ಯಾಚಾರ್ಯರು. ಅವರು ಹೇಳಿದ್ರಂತೆ, ನೀನೇನು ಯೋಚನೆಯನ್ನು ಮಾಡಬೇಡ ಧರ್ಮರಾಜ, ಯಾಕೆಂತ ಹೇಳಿದರೆ ಯಾವತ್ತೂ ಕೂಡ ಪುರಾ ಸೃಷ್ಟಾನಿ ಭೂತಾನಿ ಪೀಡ್ಯಂತೆ ಕ್ಷುಧಯ ಭೃಶಂ. ಹಿಂದೆ ಏನಾಯಿತು ಅಂತ ಹೇಳಿದ್ರೆ, ಸೃಷ್ಟಿ ಮಾಡಿದಾಗ ಚತುರ್ಮುಖ ಬ್ರಹ್ಮದೇವರು ಸೃಷ್ಟಿ ಮಾಡಿದರು. ಸೃಷ್ಟಿ ಮಾಡಿದ ಮೇಲೆ ಮನುಷ್ಯ ಪ್ರಾಣಿಗಳು ಬಂದ ಕೂಡಲೇ ಹಸಿವು ಶುರುವಾಯ್ತಂತೆ, ಸಿಕ್ಕಾಪಟ್ಟೆ ಹಸಿವಾಗ್ಲಿಕ್ಕೆ ಶುರುವಾಯ್ತಂತೆ. ಏನು ಮಾಡೋದು ಅಂತ ಹಸಿವಿನಿಂದ ಎಲ್ಲ ತಾವಿಲ್ಲಿ ಒದ್ದಾಡ್ತಾ ಇರಬೇಕಾದ್ರೆ ಸೂರ್ಯನಿಗೆ ಈ ಜಗತ್ತಿನ ಮೇಲೆ ಭಾರೀ ಒಂದು ಅನುಕಂಪೆ ಬಂತಂತೆ. ಅದಕ್ಕೇನು ಅಂತ ಹೇಳಿದ್ರೆ ಸೂರ್ಯನದ್ದು ಉತ್ತರಾಯಣ ದಕ್ಷಿಣಾಯನ ಅಂತ, 6 ತಿಂಗಳು ಉತ್ತರಾಯಣ, 6 ತಿಂಗಳು ದಕ್ಷಿಣಾಯನ. ಅಂದರೆ ಆ ಕಡೆ ಹೋಗ್ತಾನೆ, ಈ ಕಡೆ ಹೋಗ್ತಾನೆ. ನೀವು ನೋಡ್ಬೋದು, ಬರೀ ಹೋಗೋದು ಮಾತ್ರ ಅಲ್ಲ, ಉತ್ತರಾಯಣ ದಕ್ಷಿಣಾಯನಕ್ಕೆ ಜಗತ್ತಿನ ಒಂದು ಆಗು ಹೋಗುಗಳಿಗೆ ಬಹಳ ನಂಟಿದೆ ಅಂತ ಹೇಳ್ತಾರೆ. ಅವನೇನು ಮಾಡ್ತಾನೆ ಅಂತ ಹೇಳಿದರೆ, ಗತ್ವೋತ್ತರಾಯಣಂ ತೇಜೋಲೋಕ ದುಧೃತ್ಯ ರಶ್ಮಿಭಿ. ಉತ್ತರಾಯಣ ಅಂದರೆ ಉತ್ತರದ ಕಡೆಗೆ ಹೋಗ್ತಾನಂತೆ. ಉತ್ತರ ಕಡೆಗೆ ಸೂರ್ಯ ಯಾವಾಗ ಹೋಗ್ತಾನೆ ಅವಾಗ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಅವನು ಲೋಕಾದುಧೃತ್ಯ ರಶ್ಮಿಭಿ, ತನ್ನ ಪ್ರಖರವಾದ, ಯಾಕಂದರೆ ಉತ್ತರಾಯಣ ಅಂದರೆ ಸಾಮಾನ್ಯ ಬೇಸಿಗೆ, ಜನವರಿಯಿಂದ ಒಂದು ಜುಲೈವರೆಗೆ. ಆವಾಗ ಏನು ಅಂತ ಹೇಳಿದ್ರೆ ಬಿಸಿಲು ಹೆಚ್ಚು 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 ಆಗ್ತಾ ಹೋಗುತ್ತೆ, ಅದು ಬೇಸಿಗೆ ಕಾಲ. ಆವಾಗ ಏನು ಮಾಡ್ತಾನೆ ಅಂತ ಹೇಳಿದರೆ ತನ್ನ ಕಿರಣಗಳಿಂದ ಎಲ್ಲ ಮನುಷ್ಯರೇನಿದ್ದಾರೆ ಅವರ ಶಕ್ತಿಯನ್ನು ಎಳಿತಾನಂತೆ, ಸೆಳಿತಾನಂತೆ. ಅವನು ಪ್ರತಿಯೊಂದರದ್ದು ಸೆಳಿತಾನಂತೆ. ಅದಕ್ಕೋಸ್ಕರ ಬೇಸಿಗೆ ಕಾಲದಲ್ಲಿ ಸೆಕೆ ಆಗೋದ್ರಿಂದ ಸುಸ್ತಾಗೋದು ಹೆಚ್ಚು, ತುಂಬ ಸುಸ್ತು ಸೆಕೆ ಕಾಲದಲ್ಲಿ, ಬೇಸಿಗೆ ಕಾಲದಲ್ಲಿ. ಅಯ್ಯೋ ಸಿಕ್ಕಾಪಟ್ಟೆ ಸುಸ್ತು ಮಾರ್ರೆ, ಹೊರಗೆ ಹೋಗಿ ಬಂದೆ ಎಲ್ಲ ಮೆವರೆಲ್ಲ ಈ ರೀತಿ ನಾವು ಹೆಚ್ಚು ಹೆಚ್ಚು ನೀರು ಕುಡಿತಾ ಇರ್ತೇವೆ, ಸುಸ್ತಾಗ್ತಾ ಇರ್ತೇವೆ. ಯಾಕಂದರೆ ತೇಜಸ್ಸನ್ನು ಎಳಿತಾನಂತೆ. ಅದಕ್ಕೆ ಸರೋವರದಲ್ಲಿ ನದಿಗಳಲ್ಲಿ ನೀರು ಖಾಲಿ ಆಗ್ತದೆ, ಅದು ಖಾಲಿ ಆಗ್ತದೆ, ಕಾಡುಗಳೆಲ್ಲ ಒಣಗೋಗ್ತದೆ. ಇದೆಲ್ಲ ಮಾಡಿ ಆಮೇಲೆ ದಕ್ಷಿಣಾಯನಕ್ಕೆ ಬಂದಾಗ ದಕ್ಷಿಣಾಯನ ಮಾವೃತ್ತೋ ಮಹೀಂ ವರ್ಷತಿ ವಾರಿಣ, ದಕ್ಷಿಣಾಯನಕ್ಕೆ ಯಾವಾಗ ತಿರುಗ್ತಾನೆ ಆವಾಗ ಮಳೆ ಸುರಿಸ್ಲಿಕ್ಕೆ ಶುರು ಮಾಡ್ತಾನಂತೆ. ಅದೇ ಕರ್ಕಾಟಕ ಮಾಸ. ಅದಕ್ಕೆ ಕರ್ಕಾಟಕ ಅಂತ ಹೇಳಿದ್ರೆ ಮಳೆಕಾಲ. ಅದಕ್ಕೆ ನಾವು ಮಳೆಯೆಲ್ಲ ಲೆಕ್ಕಾಚಾರ ಮಾಡೋದೇ ಸೂರ್ಯನ ನಕ್ಷತ್ರಗಳಿಂದ. ಯಾವಾಗ ಸೂರ್ಯ ತಾನು ರೋಹಿಣಿಗೆ ಪ್ರವೇಶ ಮಾಡ್ತಾನೆ, ಮಿಥುನ ರೋಹಿಣಿ ನಕ್ಷತ್ರಕ್ಕೆ, ಅವಾಗ ಓ ಮಳೆಗಾಲ ಶುರುವಾಯಿತು ಅಂತ. ಆಮೇಲೆ ರೋಹಿಣಿ, ಮೃಗಶಿರ, ಆರ್ದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಖ, ಇಷ್ಟು ನಕ್ಷತ್ರಗಳಲ್ಲಿ ಯಾವಾಗ ಸೂರ್ಯ ಇರ್ತಾನೆ ಅದು ಮಳೆಗಾಲ ಅಂತ ಲೆಕ್ಕ, ಮಳೆಗಾಲ ಅದು. ಅದಕ್ಕೆ ನಾವು ಸೂರ್ಯ ಈ ನಕ್ಷತ್ರದಲ್ಲಿದ್ದಾನೆ, ಮಳೆಗಾಲ. ಅದಕ್ಕೆ ಈ ವರ್ಷ ಎಷ್ಟು ಮಳೆ ಬರ್ತದೆ ಅಂತ ಲೆಕ್ಕಾಚಾರ ಮಾಡೋದೇ ನೀವು ಪಂಚಾಂಗದಲ್ಲಿ ನೋಡ್ಬೋದು, ಸೂರ್ಯನ ಆರ್ದ್ರಾ ಪ್ರವೇಶ ಅಂತ. ಅಂದರೆ ಯಾವಾಗ ಆರ್ದ್ರ ನಕ್ಷತ್ರಕ್ಕೆ ಪ್ರವೇಶ ಮಾಡಿ ಅಂದರೆ ಸೂರ್ಯನನ್ನು ಇಟ್ಕೊಂಡು ಮಳೆ ಲೆಕ್ಕಾಚಾರ ಮಾಡೋದು. ಯಾಕಂದರೆ ದಕ್ಷಿಣಾಯನ ಯಾವಾಗ ಬಂತು, ದಕ್ಷಿಣಾಯನ ಅಂದರೆ ಸಾಮಾನ್ಯ ಕರ್ಕಾಟಕ, ಅಲ್ಲಿಂದ 6 ತಿಂಗಳು. ಅವಾಗ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಇಡೀ ಮಳೆಯನ್ನು ಸುರಿಸ್ತಾನಂತೆ. ಮಳೆ ಸುರಿಸಿ ಎಲ್ಲ ಜಂತುಗಳಿಗೆ ತಾನು ಸಂತೃಪ್ತಿಯನ್ನು ತಂದು ಕೊಡ್ತಾನಂತೆ, ತಂಪು ಉಂಟು ಮಾಡ್ತಾನಂತೆ. ಅಂದರೆ ನಮ್ಮ ವರ್ಷಕ್ಕೆ ಬೇಕಾದದ್ದು ಎಲ್ಲವೂ ಸಿಗುವುದು ಮಳೆಗಾಲದಲ್ಲಿ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಭೂಮಿ ಸಮೃದ್ಧ ಆಗುತ್ತೆ ನೀರಿನಿಂದ, ಸಸ್ಯವರ್ಗಗಳು ಬರ್ತದೆ, ನಮ್ಗೆ ಆಹಾರ ಪದಾರ್ಥಗಳೆಲ್ಲ ಸಿಗುತ್ತದಂತೆ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಹೇಳ್ತಾರೆ ಅವನು ಏನು ಮಾಡ್ತಾನೆ ಅಂದರೆ ದಿವಸ್ತೇಜಸ್ಸಮುದ್ಧೃತ್ಯ ಸೂಯತೆ ಜಗತೋ ರವಿಹಿ, ಮೇಲಿನ ಲೋಕದಿಂದ. ಆಶ್ಚರ್ಯ ಏನಂದರೆ ಇದು ಶಾಸ್ತ್ರ ಪುರಾಣಗಳು ಹೇಳೋದು, ಸೂರ್ಯಲೋಕದ ಮೇಲೆ ಚಂದ್ರಲೋಕ ಇದೆ. ಅದು ಲೆಕ್ಕಾಚಾರ ಬೇರೆಯೇ ಇದೆ, ನಮ್ದು ಈ ಲೆಕ್ಕಾಚಾರ ಅಲ್ಲ, ವೈಜ್ಞಾನಿಕ ಲೆಕ್ಕಾಚಾರ ಅಲ್ಲ, ಇದು ಬೇರೆ ಲೆಕ್ಕಾಚಾರದಿಂದ. ಸೂರ್ಯಲೋಕದ ಮೇಲೆ ಚಂದ್ರಮಂಡಲ ಇದೆ, ಆ ಚಂದ್ರಮಂಡಲದಿಂದಾಗಿ ತಾನು ಕಿರಣಗಳನ್ನು ಹೀರ್ಕೊಳ್ತಾನಂತೆ. ಹೀರ್ಕೊಂಡು ಅದನ್ನು ಭೂಮಿಗೆ ಕೊಟ್ಟು ದಕ್ಷಿಣಾಯನದಲ್ಲಿ ತಂಪು ಮಾಡ್ತಾನಂತೆ. ಸೂರ್ಯನೇ ತಂಪು ಮಾಡ್ತಾನಂತೆ. ಯಾರು ಬೇಸಿಗೆಯಲ್ಲಿ ಬಿಸಿ ಮಾಡಿದ್ದು ತಂಪು ಮಾಡ್ತಾನಂತೆ. ಅವಾಗೇನು ಅಂತ ಹೇಳಿದರೆ ಜಗತ್ತಿಗೆ ಬೇಕಾದಂತಹ ಎಲ್ಲ ಆಹಾರ ಪದಾರ್ಥಗಳು ಬರ್ತದೆ. ಅದಕ್ಕೆ ಹೇಳೋದು ಆದಿತ್ಯಾದ ಜಾಯತೆ ವೃಷ್ಟಿ ವೃಷ್ಟೇರನ್ನಂ ತಥಪ್ರಜಾಹ ಅಂತ. ಆ ಮಳೆಯಿಂದಾಗಿ ಬೆಳೆ, ಅದರಿಂದಾಗಿ ಇಡೀ ಜಗತ್ತಿಗೆ ಆಹಾರ ಕೊಡುವವನು ಸೂರ್ಯ. ಆ ಸೂರ್ಯನ ಆರಾಧನೆಯನ್ನು ಮಾಡು, ಸೂರ್ಯನ ಆರಾಧನೆಯಿಂದಾಗಿ ನಿನ್ನ ಸಮಸ್ಯೆಗೆ ಪರಿಹಾರ ಸಿಗತ್ತೆ ಅಂತ.
ಅದನ್ನು ಕೇಳಿ ಧರ್ಮರಾಜ ತಾನು ಗಂಗೆಯಲ್ಲಿ ಸ್ನಾನ ಮಾಡಿದಂತೆ. ಸ್ನಾನ ಮಾಡಿ ಪ್ರಾಣಾಯಾಮವನ್ನು ಮಾಡಿ ಏನೂ ಆಹಾರ ತಗೊಳ್ಳದೆ ಉಪವಾಸದಿಂದ ಗಂಗೆಯಲ್ಲಿ ನಿಂತು ತಪಸ್ಸು ಮಾಡಿದನಂತೆ. ಸೂರ್ಯನನ್ನು ಕುರಿತು ಏಕಾಗ್ರವಾಗಿ ಸೂರ್ಯನ ಒಳಗಿರುವ ಸೂರ್ಯನಾರಾಯಣ ಅವನನ್ನು ಕುರಿತು ತಪಸ್ಸು ಮಾಡಿದನಂತೆ. ಇವನ ತಪಸ್ಸಿಗೆ ಸೂರ್ಯ ಮೆಚ್ಚಿದ್ನಂತೆ. ಯಾಕಂದರೆ ಇಂಥ ಸಜ್ಜನರು ಮಾಡಿದರೆ ಓಡೋಡಿ ಬರ್ತಾರೆ ಯಾರೇ ಕೂಡ, ನಮ್ಮಾಗೆ ಕಷ್ಟಪಡಬೇಕಾಗಿಲ್ಲ. ಓಡಿ ಬಂದು ಸೂರ್ಯ ಹೇಳ್ತಾನಂತೆ, ನೀನೇನು ಯೋಚನೆಯನ್ನು ಮಾಡಬೇಡ, ನಿನ್ನ ಈ ನವವರ್ಷಾಣಿ ತ್ರೀಣಿಚ ಅಂತ ಹೇಳಿದರೆ ಒಟ್ಟಿಗೆ 9 3 12 ವರ್ಷ. ಇನ್ನು 12 ವರ್ಷ ಕಾಲ ನಿನಗೆ ಏನೂ ಆಹಾರದ ಕೊರತೆ ಬರದ ಹಾಗೆ ನಾನು ನೋಡ್ಕೊಳ್ತೇನೆ, ಅದಕ್ಕೋಸ್ಕರ ನಿನಗೊಂದು ಪಾತ್ರೆ ಕೊಡ್ತೇನೆ ಅಂತ ಹೇಳ್ತಾನೆ. ಅಕ್ಷಯ ಪಾತ್ರೆ. ಈ ಅಕ್ಷಯ ಪಾತ್ರೆ ಏನಿದೆ ಇದಕ್ಕೇನು ಅಂದರೆ ತಾಮ್ರಂ ಮಯಾ ದತ್ತಂ ಪಿಠರಂ, ಅದು ತಾಮ್ರದ ಪಾತ್ರೆ. ಅಕ್ಷಯ ಪಾತ್ರೆ ಅಂದರೆ ತಾಮ್ರದ ಪಾತ್ರೆ, ಸ್ಪಷ್ಟ ಭಗವದ್ಗೀತೆ ಇದು ಮಹಾಭಾರತ ಹೇಳ್ತದೆ. ಅದರಲ್ಲಿ ಅದು ಅಕ್ಷಯ ಪಾತ್ರೆ ಅಂದರೆ ಅರ್ಥ ಏನು ಅಂತ ಹೇಳಿದರೆ ಅದರಲ್ಲಿ ಯಾವ ಪದಾರ್ಥವನ್ನು ಹಾಕ್ತಾರೆ ಅದು ಅಕ್ಷಯ ಆಗ್ತದೆ. ಅಂದರೆ ಅದು ಮತ್ತೆ ಕಡಿಮೆ ಆಗೋಲ್ಲ. ಅದಕ್ಕೆ ಬೇಕಾದ್ರೆ ಒಂದು ತರಕಾರಿ ಹಾಕಲಿ, ಅದಕ್ಕೆ ಹೇಳ್ತಾನೆ ತರಕಾರಿ ಹಾಕಲಿ, ಅಥವಾ ಬೇಯಿಸಿದ ಪದಾರ್ಥ ಹಾಕಲಿ, ಅಡಿಗೆ ಪದಾರ್ಥ ಹಾಕಲಿ, ಅಥವಾ ಮಾಂಸ ಹಾಕಲಿ, ಯಾವುದು ಹಾಕಿದರೂ ಕೂಡ ಅದು ಅಕ್ಷಯ ಆಗ್ತದೆ, ಕಡಿಮೆ ಆಗುವುದಿಲ್ಲ. ಎಲ್ಲಿವರೆಗೆ ಅಂತ ಹೇಳಿದರೆ ಯಾವತ್ ವಾಂಛತಿ ಪಾಂಚಾಲಿ ಪಾತ್ರೇಣಾನೇನ ಸುವ್ರತ. ಇನ್ಯಾರು ಅಂತ ಹೇಳಿದ್ರೆ ಯಾರ್ಯಾರಿಗೂ ಅಲ್ಲ, ಯಾಕಂದರೆ ನಾಳೆ ಇದನ್ನು ಕದ್ಕೊಂಡು ಹೋದರೆ ಯಾರಾದರೂ ನಂಬಲಿಕ್ಕೆ ಬರೋಲ್ಲ ಈ ಜನಗಳನ್ನು. ಅದಕ್ಕೋಸ್ಕರನೇ ಸೂರ್ಯ ಮೊದಲೇ ಹೇಳಿದ, ದ್ರೌಪದಿ ಈ ಪಾತ್ರೆಗೆ ಏನಾಕಿ ಬಯಸ್ತಾಳೆ ಅದು ಮಾತ್ರ ಅಕ್ಷಯ ಆಗ್ತದೆ. ಇನ್ನು ಯಾರ್ಯಾರು ಕಂಡ್ಕೊಂಡವ್ರು ಕದ್ಕೊಂಡು ಹೋದ್ರೆ ಈ ದುರ್ಯೋಧನಾದಿಗಳು ನಂಬಲಿಕ್ಕೆ ಬರೋಲ್ಲ, ನಾಳೆ ಅವರು ಕದ್ಕೊಂಡು ಹೋಗ್ಬೋದು, ಅದಕ್ಕೆ ಅವರಿಗೆಲ್ಲ ಬರೋಲ್ಲ. ದ್ರೌಪದಿ ಇದಕ್ಕೆ ಏನು ಹಾಕಿ ಅಕ್ಷಯ ಆಗಲಿ ಅಂತ ಬಯಸ್ತಾಳೆ ಅದು ಅಕ್ಷಯ ಆಗುತ್ತೆ. ಅದು ಎಲ್ಲಿವರೆಗೆ ಅಂದರೆ ದ್ರೌಪದಿ ಊಟ ಮಾಡೋವರೆಗೆ. ಆಮೇಲೆ ಅವತ್ತಿನ ನಿಲ್ತು. ಅಷ್ಟು ಮಾತ್ರ ಅಲ್ಲ, ಇದು ಬೇಕಾದಷ್ಟು ಬಂಗಾರ ಸಮೇತ ಕೊಡುತ್ತೆ ಅಂತ ಹೇಳ್ತಾನೆ. ಅಂಥ ಒಂದು ಅಕ್ಷಯ ಪಾತ್ರೆಯನ್ನು ಕೊಟ್ಟು ಹೀಗೆ ಎಲ್ಲವನ್ನ ಕಳೆದುಕೊಂಡಂತಹ ಧರ್ಮರಾಜ ವಿಶೇಷವಾಗಿ ಇದರ ಹಿಂದೆ ಎಲ್ಲ ಕೆಲಸ ಮಾಡ್ತಾರೆ ಯಾರು ಅಂದರೆ ಕೃಷ್ಣ ಒಬ್ಬ ಇದ್ದಾನೆ. ಅವನಿಂದಲೇ ಇಷ್ಟಲ್ಲೇ ಇವಾಗ ಸೂರ್ಯ ಬಂದು ಅನುಗ್ರಹ ಮಾಡ್ತಾರೆ. ಎಲ್ಲವೂ ಕೂಡ ಧರ್ಮರಾಜಾದಿಗಳು ಪಾಂಡವರು ಮಾಡ್ತಾ ಇರುವ ಕೃಷ್ಣ ಭಕ್ತಿ, ಆ ಕೃಷ್ಣ ಭಕ್ತಿಯ ಫಲ ಇದು. ಆ ಅಕ್ಷಯ ಪಾತ್ರೆ ಸಿಕ್ಕಿತು, ಅದರಿಂದಾಗಿ ಆನಂದ ಭರಿತನಾದ ಧರ್ಮರಾಜ. ಮುಂದೆ ಏನು ನಡೀತು ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ, ಈ 4 ಭಾಗಗಳೇನಿದೆ ಈ 4 ಭಾಗಗಳ ಒಂದು ಸೇವೆ ನಮ್ಮದಿರಲಿ ಅಂತ ಬೆಂಗಳೂರಿನ ರವಿಕುಮಾರ್ ಹಾಗೂ ಅವರ ಕುಟುಂಬದವರು ಅವರು ಕೇಳಿಕೊಂಡಿದ್ದಾರೆ. ಅದರಿಂದಾಗಿ ಅವರಿಗೆ ಈ 4 ಈ ಮಹಾಭಾರತದ ಭಾಗಗಳೇನಿದೆ ಅದರ ಪುಣ್ಯದಿಂದಾಗಿ ಆ ಭಗವಂತ ಸಂತುಷ್ಟನಾಗಲಿ, ಕೃಷ್ಣನ ಸಂಪೂರ್ಣ ಅನುಗ್ರಹ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ಉಪನ್ಯಾಸವನ್ನು ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು.